ಗಮನಿಸಿದ್ರಿ ನೀವು ಅಂಥದ್ದು ಇದ್ರಾಗೆ?
ನಾವು ಗಮನಿಸಿದ್ದು ವಿಚಾರ ನೋಡಿದ್ರೆ ಅಡಿಕೆ ಗೊನೆ ತುಂಬಾ ಈಲ್ಡ್ ಇದೆ.
ಆ ಮನೆ ಕಟ್ಟು ಅಂತಾರಲ್ಲ ಹಂಗೆ ಕ್ಲೀನಾಗಿ.
ತುಂಬಾ ತುಂಬಾ ಬಿಗಿಯಾದಂತ ಅರಳೆಲ್ಲ ನಿಂತಿದೆ, ತುಂಬಾ ಚೆನ್ನಾಗಿದೆ. ಅದಕ್ಕೋಸ್ಕರ ನಾವು ಪರವಾಗಿಲ್ಲ, ಇದು ಪ್ರಾಡಕ್ಟ್ ಚೆನ್ನಾಗಿದೆ ಅನ್ನೋದು ನಾವು ಯೋಚನೆ ಮಾಡಿದೀವಿ. ಅದಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದ್ವಿ. 100-150 ಕಿಲೋಮೀಟರ್ ದೂರ ಬಂದು ನೋಡ್ತಾ ಇದೀವಿ ಇದನ್ನ.
ಬರ್ಬೇಕಂಗ ರೈತರು ಒಬ್ರು ತೋಟಕ್ಕೆ.
ಹೌದೌದು, ನೋಡ್ಬೇಕು ಅನ್ನೋ ದೃಷ್ಟಿಯಿಂದಲೇ ಬಂದಿದ್ದೀವಿ. ತುಂಬಾ ಖುಷಿ ಆಯ್ತು.
ಸೂಪರ್.
ಸ್ನೇಹಿತರೆ, ಕೃಷಿಯಲ್ಲಿ ಒಬ್ಬೊಬ್ಬ ರೈತರ ಅನುಭವನೂ ಒಂದೊಂದು ರೀತಿಲಿರುತ್ತೆ. ಒಬ್ಬರು ಸಹಜ ಕೃಷಿ ಅಂತಾರೆ, ಒಬ್ಬರು ಸಾವಯವ ಕೃಷಿ ಅಂತಾರೆ, ಒಬ್ಬರು ಕೆಲವೊಂದು ಸೇಫ್ಟಿ ಡ್ರಗ್ಸ್ಗಳನ್ನ ಉಪಯೋಗಿಸಿ ನಾವು ಮಾಡ್ಕೊತಾ ಇದ್ದೀವಿ ಅಂತಾರೆ. ಆದರೆ ನಾವು ಇವತ್ತು ತೋರಿಸ್ಲಿಕ್ಕೆ ಹೊರಟಿರುವಂಥದ್ದು ಡಾಕ್ಟರ್ ಮಹೇಶ್ ಅಂತೇಳಿ ಸನ್ನಿಧಿ ಕ್ಲಿನಿಕ್ ಅಂತೇಳಿ ನಡೆಸ್ತಾರೆ. ಔಷಧ ಮುಕ್ತ ಚಿಕಿತ್ಸಾಲಯ ಅವ್ರದ್ದೊಂದು ಸಾಗರದಲ್ಲಿದೆ. ಅವರದೇ ತೋಟ ಸೊರಬದಲ್ಲಿ ಕಕ್ಕರಸಿ ಅನ್ನೋ ಗ್ರಾಮದಲ್ಲಿದೆ. ಅದು ನೋಡಲಿಕ್ಕೆ ಅನೇಕ ರೈತರು ನಿನ್ನೆ ಬಂದಿದ್ದರು. ಭದ್ರಾವತಿ ಭಾಗದಿಂದ ರೈತರು ಬಂದಿದ್ದರು. ವಿಶೇಷ ಏನಪ್ಪ ಅಂತಂದರೆ, ಅತ್ಯಧಿಕ ಇಳುವರಿ ಇರೋಂಥದ್ದು ಅವ್ರ ತೋಟದಲ್ಲಿ. ಮತ್ತು ನಿರಂತರವಾಗಿ 5 ತಿಂಗಳು ಸಹ ಮಳೆ ಸುರಿದ್ರೂ ಸಹ ಯಾವುದೇ ಬೂದುಗೊಳೆ ಆಗಿರ್ಬೋದು, ಕೊಳೆ ರೋಗ ಕಾಣಿಸ್ತಾನೆ ಇರೋವಂಥದ್ದು. ಅಲ್ಲೊಂದು ಇಲ್ಲೊಂದು ಇದೆ, ಆದರೆ 90% ಬೆಳೆ ತುಂಬ ಉತ್ತಮವಾಗಿದೆ. ಹಾಗಾಗಿ ರೈತರು ತುಂಬ ಸಂತೋಷಪಟ್ಟರು. ಹಾಗಾಗಿ ಮುಂದೆ ಅವ್ರು ಏನು ಮಾಡಿದರು, ಅವ್ರೇನು ಅನುಸರಿಸ್ತಾರೆ ಬೇಸಿಕ್ ಇದನ್ನು ಅಂತ ಹೇಳಿ ನಾವು ತಿಳ್ಕೊತ ಹೋಗ್ಬೋದು. ರೈತರಂತೂ ತುಂಬ ಖುಷಿಯಾದರು ಪಾಪ. ಎಲ್ಲ ರೈತರಿಗೂ ಊಟದ ವ್ಯವಸ್ಥೆ ಮಾಡಿದರು. ಅವ್ರ ಹೆಂಡತಿ ಮಕ್ಕಳು, ಅವ್ರ ತಾಯಿಯವರೆಲ್ಲ ಸೇರಿಕೊಂಡು ತುಂಬ ಸಂತೋಷ ಊಟ ಮಾಡಿಕೊಂಡು ನಾವು ಅವ್ರ ಇಡೀ ತೋಟನ ನೋಡೋಂಥ ಒಂದು ವ್ಯವಸ್ಥೆ ಮಾಡ್ಕೊಂಡ್ವಿ. ಅದ್ಭುತವಾದ ತೋಟ ಕಕ್ಕರಸಿ ಅಂತೇಳಿ ಸೊರಬದ ಹತ್ರನೇ ಬರುತ್ತೆ. ಯಾರು ಬೇಕಾದ್ರೂ ಹೋಗಿ ನೋಡ್ಬೋದು. ನಿಮಗೆಲ್ಲೊಂದು ಖುಷಿ ಆಗುತ್ತೆ. ಈಗ ಸದ್ಯಕ್ಕೆ ಬೆಳೆ ಇದೆ ಅವರಲ್ಲಿ, ಇನ್ನೊಂದು 2 ತಿಂಗಳು ಹೋದರೂ ಕಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಯಾರು ಬೇಕಾದರೂ ಹೋಗಿ ಯಾರು ಬೆಳೆನ ನೋಡ್ಬೋದು.
ಹಾಕಿದ ನಂತರ ಸ್ವಲ್ಪ ಸ್ವಲ್ಪ ಮಣ್ಣು ಎಳ್ಕೊಂತ ಬಂದ್ರೆ ಆಯ್ತು.
ಓಕೆ, thank you.
10 ವರ್ಷ ಆ ಮಣ್ಣನ್ನು ಮೇಂಟೈನ್ ಮಾಡ್ಬೋದು. ಸಾವಿರಾರು ಲೋಡ್ ಮಣ್ಣು ಸ್ಟಾಕ್ ಮಾಡ್ದಂಗೆ ಇದು. ಖರೀದಿ ಮಾಡ್ಲಿಕ್ಕೆ ಆಗಲ್ಲ ಮಣ್ಣು. ಹೊಸ ಮಣ್ಣು ಕೊಟ್ಟಂಗೂ ಆಯ್ತು, ಪ್ಲಸ್ ಆ ಗೊಬ್ಬರದ ಯಾವ್ದು ಟೆಂಪ್ರೇಚರ್ ಹಾಳಾಗ್ದಂಗೆ ಕಾಪಾಡ್ಲಿಕ್ಕೆ ಒಂದು ಅವಕಾಶ.
ಆ ಮಣ್ಣು
ಬೇಕಾದ್ರೆ ಈ ಕಡೆ ಸ್ವಲ್ಪ, ಈ ಕಡೆ ಸ್ವಲ್ಪ ಮಣ್ಣು ಹಾಕಿರೋದು.
2.5 ಅಡಿ 1.5 ಅಡಿ ಗಾತ.
2.5 ಅಡಿ ಅಗಲ, 2 ಅಡಿ ಗಾತ, 2 ಅಡಿ ಗಾತ, 2 ಅಡಿ ಅಗಲ, 2 ಅಡಿ ಗಾತ. ಆ ಮಣ್ಣು ಪೂರ್ತಿ ಇಲ್ಲಿ ಸ್ಟಾಕ್ ಆಯ್ತು. ಸ್ಟಾಕ್ ಆದ್ಮೇಲೆ ಗಿಡ ಬೆಳೀತು. ಬೆಳೆದಾದ್ಮೇಲೆ ಏನಾಯ್ತು, ನೆಕ್ಸ್ಟ್ 4ನೇ ವರ್ಷಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ, ಇಲ್ಲಿರೋ ಮಣ್ಣು ಇದೇ ತರ ಮಣ್ಣಿತ್ತಲ್ಲ, ಅದನ್ನ ಅರ್ಧ ಆಚೆ ಈಚೆಗೆ ಡಿವೈಡ್ ಮಾಡಿದ್ವಿ.
ಆ ಕಾನಿ ಹೊಡೆದದ್ದ.
ಕಾನಿ ಅಲ್ಲ, ಇದೇ ತರ ಇತ್ತು, ಇದೇ ತರ ಇತ್ತು.
ಈ ಕಡೆ ಕಿತ್ತು. ಈ ಕಡೆ ಕಿತ್ತು.
ಹೇಳಿದ್ವಿ, ಕಾನಿನೂ ಹೊಡೆದಿದ್ದೀನಿ. ಈಗ ಏನ್ ಮಾಡ್ತೀವಿ ಅಂದ್ರೆ, ನಿಧಾನ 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 10 ವರ್ಷದಾಗ ಆ ಮಣ್ಣನ್ನೇ ಮೇಂಟೈನ್ ಮಾಡ್ತೀವಿ.
ಗೊಬ್ಬರ ಹಾಕೋದು, ಸ್ವಲ್ಪ ಮಣ್ಣಿಂಗ್ ಹಾಕೋದು.
ಸ್ವಲ್ಪ ಗೊಬ್ಬರ ಹಾಕೋದು, ಸುತ್ತ ಮಣ್ಣನ್ನೇ ಎಳಿತಾ ಬರೋದು. ಅರ್ಥ ಆಯ್ತಾ?
ಸ್ವಲ್ಪ ಸ್ವಲ್ಪ.
ಎಷ್ಟು ವರ್ಷ ಮಿನಿಮಮ್ ಇನ್ 10 ವರ್ಷ ನನಗೆ ಯೂಸ್ ಆಗುತ್ತೆ ಮಣ್ಣು.
ಹೌದೌದು.
ಮಿನಿಮಮ್ ಅಂದ್ರೆ 10 ವರ್ಷ ಯೂಸ್ ಆಗುತ್ತೆ. ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ, 10 ವರ್ಷದ ನಂತರದಲ್ಲಿ ಆಟೋಮೆಟಿಕ್ ಈ ಕಾನಿ ಬಂದಾಗ ಇಲ್ಲಿ ಕಾನಿ ಹೊಡಿಬೇಕು ನಾವು.
ಕ್ಲೋಸ್ ಆಗುತ್ತೆ.
ಈ ಮಣ್ಣು ಮತ್ತೆ ಹೊಸ ಮತ್ತೆ ಬೆಳೀತದೆ. ಆಯ್ತಾ? ಮತ್ತೊಂದು 3-4 ವರ್ಷದ ನಂತರದಲ್ಲಿ ನಮಗೆ ಮತ್ತೆ ಆ ಕಡೆ ಆಚೆ ಈಚೆ ಕಾನಿ ಬರುತ್ತೆ. ಈ ತರದಲ್ಲಿ ಮೇಂಟೈನ್ ಮಾಡಬೇಕು. ಜೀರೋ ಕಲ್ಟಿವೇಶನ್ ಬೇಕು ಅಂತೀವಿ, ಕಲ್ಟಿವೇಶನ್ನೇ ಬೇಕು ಅನ್ನೋದಾದ್ರೆ ಆ ಥರ ಕಲ್ಟಿವೇಶನ್ ಮಾಡ್ಬೇಕು. ಇಲ್ಲಿದೆ ಬನ್ನಿ, ಗಿಡಗಳ ಮಧ್ಯ.
ಗೊಬ್ಬರ ಹಾಕೋದಿಲ್ಲ.
ಯೋಗೀಶಣ್ಣ, ಎರಡು ಗಿಡಗಳ ಮಧ್ಯ ಗುದ್ದಿದೆ ನಮ್ದು. ನನಗೆ ಮಣ್ಣು ಹಾಕದೇ ಇರುವ ವರ್ಷ, ಒಂದು ವರ್ಷ ಮಣ್ಣು ಹಾಕ್ತೀನಿ, ಒಂದು ವರ್ಷ ಮಣ್ಣು ಹಾಕಲ್ಲ, ಕರೆಕ್ಟಾ? ಹಾಕದೇ ಇರುವ ವರ್ಷ ಮಣ್ಣನ್ನ, ಗೊಬ್ಬರನ ಇಲ್ಲಿ ಕೊಡ್ಬೋದು ನಾವು. ಅವಾಗ ಆ ಕಡೆ ಈ ಕಡೆ ಎರಡೂ ಕಡೆಯಿಂದ ಬೇರು ಫುಡ್ ಅನ್ನ ಕನ್ಸ್ಯೂಮ್ ಮಾಡ್ಕೊಳ್ಳೋದು.
ಮರಗಳ ಹತ್ರ ಕೊಡಲ್ಲ.
ಹತ್ರಕ್ಕೆ ಅವಶ್ಯಕತೆ ಇಲ್ಲ. ಮಿನಿಮಮ್ ನಾವು 1.5 ಅಡಿ ಹೊರಗೆ ಕೊಡಬೇಕು.
ಬಾಯಿ ಇರೋದೇ ಅಲ್ಲಿ.
ಬಾಯಿ ಇರೋದೇ ಅಲ್ಲಿ ಅದ್ರದ್ದು, ಅರ್ಥ ಆಯ್ತಾ? ಇದ್ರ ಮೇಲ್ಗಡೆ ಮಣ್ಣು ಹಾಕಿ, ಇದು ಹಾಕಿದ್ಮೇಲೆ, ಗೊಬ್ಬರ ಹಾಕಿದ್ಮೇಲೆ ಆ ಸೋಂಗೆನೆಲ್ಲ ಕಡಿದು ಅದಕ್ಕೆ ಹಾಕ್ತೀವಿ ನಾವು. ಇದಾಯ್ತು. ಜೊತೆಗೆ ಇದನ್ನಲ್ಲಿ ಅದ್ರದ್ದು ಬಾಡಿ ಅಲ್ಲಿದೆ. ನಾವೇನಾದ್ರೂ ಔಷಧಿ ಸಿಂಪಡಣೆ ಮಾಡ್ಲಿಕ್ಕೆ ಮತ್ತೊಂದಕ್ಕೆ ಎಲ್ಲದಕ್ಕೂ ಏನ್ ಮಾಡೋದು, ಬಾಡಿ ಫಿಕ್ಸ್ ಮಾಡ್ಕೊಂಡು ಮಧ್ಯೆ ಇಟ್ಕೊಂಡ್ರೆ ಆ ಕಡೆ ಈ ಕಡೆ ಅಂದ್ರೆ ಮ್ಯಾನ್ ಪವರಿಂಗ್ ಕಡಿಮೆ ಸಾಕುತ್ತೆ.
ಮುಂದೆ ಹೋಗ್ತಿರೋದು.
ಮುಂದೆ ಹೋಗ್ತೀವಿ, ವೀಲ್ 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 ಇದೆ ಅದಕ್ಕೆ, ಆಯ್ತಾ? ಇದು ಕೊಚ್ಚು ಕೊಡುತ್ತೆ. ನೀವು ಎಷ್ಟು ಗಾತ್ರ ಬೇಕೋ ಅಷ್ಟು ಗಾತ್ರ ಕೊಚ್ಚು ಕೊಡುತ್ತೆ. ಬಟ್ ಇದರಿಂದ ಏನಾಗುತ್ತೆ ಅಂದ್ರೆ ಬೇರಿಗೆ ಪೆಟ್ಟಿಲ್ಲ, ಗಿಡಕ್ಕೆ ಪೆಟ್ಟಿಲ್ಲ, ನೆಲಕ್ಕೆ ಪೆಟ್ಟಿಲ್ಲ. ನೀವೇನಾದ್ರೂ ಟ್ಯಾಕ್ಟ್ರಿ ಉಳುಮೆ ಮಾಡ್ತೀನಿ ಅಂತಂದ್ರೆ ವೀಲ್ ಎಲ್ಲಿ ಹೋಗುತ್ತೋ ಅಲ್ಲಿ ಮಣ್ಣು ಅಂಟ್ಕೊಳ್ಳುತ್ತೆ, ಗಟ್ಟಿಗೊಳ್ಳುತ್ತೆ. ಅಲ್ಲಿಂದ ಏನಾಗುತ್ತೆ, ಎರೆಹುಳು ಉತ್ಪತ್ತಿ ಆಗಲ್ಲ ಅಂತ. ಇದು ನೀವು ಬಗದ್ರೆ ತುಂಬಾನೇ ಎರೆಹುಳು ಸಿಗತ್ತೆ ಇದರಲ್ಲಿ. ಬನ್ನಿ. ಕೇವಲ ಎರಡು ಸಲ ನಾವು ಕಳೆನಾಶಕ ಬಳಸ್ತೀವಿ. 6 ವರ್ಷ ಕಾಯಿಯಲ್ಲ, ಕಾಯಿಯಲ್ಲಿ ಅದು ಇದು ಅದು ಏನ್ ಹೇಳ್ತೀವಿ ನಾವು, ಈ ಕೊಳೆ ಕೊಳೆ ಅಂತ ಹೇಳ್ತೀವಲ್ಲ, ಅದ್ರದ್ದಿದೆ. ಇದು ಕಾಯಿಲೆ ಇದೆ. ಇದು ಚುಕ್ಕಿ ರೋಗ ಅಂತ ಹೇಳ್ತೀವಿ. ಇದನ್ನ ಸರಿಪಡಿಸ್ತೇವೆ ನಾವು. ಎಲೆ ಚುಕ್ಕಿ ರೋಗ.
ಏನು ಕೆಲಸ ಮಾಡ್ತೀರಿ?
ಎಲ್ಲಾ ತರದ ಕೆಲಸನ. ನೀವನ್ನು ಕಳೆ ಹೊಡೀರಿ ಅಂದ್ರೆ ಹೊಡಿತೀನಿ, ರೋಟ್ರಿ ಮಾಡಿ ಅಂದ್ರೆ ಮಾಡ್ತೀನಿ, ಔಷಧಿ ಸ್ಪ್ರೇ ಕೊಡೋ ಸಮೇತ ನಾವೇ ಮಾಡ್ತೀವಿ. ಎಲ್ಲದನ್ನು ಮಾಡ್ತೀವಿ.
ಸೂಪರ್.
ಮಾಡ್ಬೇಕಲ್ರಿ ನಮ್ಮ ನಮ್ಮ ನಮಸ್ಕಾರ.
ಏನಪ್ಪ, ನಮಸ್ತೆ. ಈಗ ನೀವು ಡಾಕ್ಟರ್ ಮಹೇಶ್ ಕುಮಾರ್ ಅಂತೇಳಿ ಸಾಗರದವರು ಅಥವಾ ಸೊರಬ, ಅಲ್ಲಿ ಅವ್ರ ಅಡಿಕೆ ತೋಟ ಭೇಟಿ ಕೊಡೋಕೆ ಬಂದ್ರಿ. ಉದ್ದೇಶ ಏನಪ್ಪ ಅಂದರೆ, ಅವ್ರನ್ನ ಕೆಲವೊಂದು ಎಂಪರ್ನೆಟ್ ಕೆಲವೊಂದು ಪ್ರಾಡಕ್ಟ್ಗಳ ಬಗ್ಗೆ ಮಾಹಿತಿ ಹೇಳಿದರು. ನಮ್ಮ ತೋಟಕ್ಕೆ ಅದನ್ನ ಉಪಯೋಗಿಸಿದೀವಿ ಬನ್ನಿ ಅಂತಂದರು. ನೀವು ನೋಡೇ ಬಿಡೋಣ ಅಂತೇಳಿ ಬಂದಿದ್ದೀರಾ.
ಅಲ್ಲಿಂದ ಇಲ್ಲಿಗೆ ಬಂದು ಉದ್ದೇಶ ಪಟ್ಟು ನೋಡಬೇಕು ಅಂತೆಲ್ಲ ದೃಷ್ಟಿಯಿಂದ ಬಂದಿದ್ದೀವಿ. ತೋಟ ನೋಡಿ ನಮ್ಗೆ ತುಂಬಾ ಇಷ್ಟ ಆಗಿದೆ. ನಾವು ಸಹ ಇದೇ ರೀತಿ ಮಾಡಬೇಕು, ನಾವು ಇಷ್ಟೊಂದು ಫಸಲು ಚೆನ್ನಾಗಿದೆ ಅನ್ನೋ ದೃಷ್ಟಿಯಿಂದ ನಮಗೆ ಯಾಕೋ ಸ್ವಲ್ಪ ಇವತ್ತು ನೋಡಿದ್ರೆ ತುಂಬಾ ಆಶ್ಚರ್ಯ ಆಗ್ತಾ ಇದೆ, ಅಷ್ಟು ಫಸಲು ಕಾಣ್ತಾ ಇದೆ. ನಾವೀಗ ಮುಂದೆ ಇದೇ ರೀತಿ ನಾವು ಇಂಪಾರ್ಟೆಂಟ್ ಪ್ರಾಡಕ್ಟ್ ಅನ್ನು ಬಳಸಬೇಕು ಅಂತ ಹೇಳ್ಬಿಟ್ಟು ನಿರ್ಧಾರ ತಗೊಂಡಿದ್ದೀವಿ. ಇವತ್ತು ನೋಡಿ ತುಂಬಾ ಆನಂದ ಆಯಿತು, ಖುಷಿ ಆಯಿತು.
ಹೌದಲ್ಲ?
ತುಂಬಾ.
ಅವ್ರಿಗೇನು ಮೋಸ ಅನಿಸ್ತಿಲ್ಲ ಅವ್ರು ಹೇಳಿದ್ರಾಗೆ?
ಮೋಸ ಅಂತ ಏನು ಅನಿಸ್ತಾ ಇಲ್ಲ. ಪ್ರಾಡಕ್ಟ್ ಸ್ವಲ್ಪ ಸಮಯಕ್ಕೆ ಸರಿಯಾಗಿ ರೈತರಿಗೆ ಕೊಡೋ ಅಂತ ಕಂಪನಿ ಕೆಲಸ ಮಾಡಬೇಕು ಅನ್ನೋದು ಒಂದು ಉದ್ದೇಶ ನಮ್ದಾಗಿತ್ತು.
Super super, thank you. ನಮಸ್ತೆ.
ನಮಸ್ತೆ.
ಈಗ ನೀವು ಅರ್ಬಿಲ್ಚಿಯಿಂದ ಡಾಕ್ಟರ್ ಮಹೇಶ್ ಕುಮಾರ್ ನಮ್ಮ ತೋಟ ನೋಡ್ರಿ ಪ್ರತ್ಯಕ್ಷವಾಗಿ ಅಂತ ಕರೆದ್ರು. ಒಂದು ಕೆಲವೊಂದು ಪ್ರಾಡಕ್ಟ್ ಉಪಯೋಗಿಸಿದೀನಿ ಮತ್ತು ಸಾವಯವ ಕೃಷಿಲಿ ಮಾಡಿದ್ದೀನಿ ಅಂತ. ನಿಮಗೆ ಈ ತೋಟ ಪ್ರತ್ಯಕ್ಷವಾಗಿ ನೋಡಿದ್ರಿ, ಇವತ್ತು ಕಕ್ಕರಸಿ ಗ್ರಾಮಕ್ಕೆ ಬಂದಿದ್ದೀರಾ ಸೊರಬಕ್ಕೆ.
ಹೌದು.
ಏನು ಅನ್ನಿಸ್ತು?
ನೋಡಿದೀವಿ, ಒಳ್ಳೆ ಗೊನಕಟ್.
ಆದ ಹಿಂಗಾರ್ಗ ಬೆಳೆದ್ರ ನೋಡಿದ್ವಿ. ಬಹಳ ಪರಿಶುದ್ಧವಾಗಿ ಹಚ್ಚವಾಗಿದೆ, ತೀರಾ ಕಪ್ಪಾಗಿಲ್ಲ ಗಿಡ. ಮತ್ತೆ ರೋಗ ರುಜಿನಗಳು ಸಹ ಜಾಸ್ತಿ ಕಾಣಿಸ್ತಾ ಇಲ್ಲ.
5 ತಿಂಗಳು ನಿರಂತರ ಮಳೆ ಸುರಿದ್ರು.
ಚೆನ್ನಾಗೇ ಇದೆ ಇನ್ನೂ. ಆಮೇಲೆ ಗೊನೆಗಳು ಯಾವ ಕೆಟ್ಟೋಗಿಲ್ಲ. ಈ ಮಳೆಗಾಲ ಹೊಡೆದಕ್ಕೆ ಎಲ್ಲ ಉದುರು ಹೋಗಿರೋವು, ಇದ್ರಲ್ಲಿ ಉದುರೇ ಹೋಗಿಲ್ಲ.
ಹಾಂ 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 ಅವ್ರು ಅದ ಕಾರಣ ಎಂಪೈರ್ನೆಟ್ ಸೊಲ್ಯೂಷನ್ ಅಂತ ಹೇಳ್ತಾರೆ.
ಹಂಗಾಗಿ ಇವರ
ಎಂಪೈರ್ನೆಟ್ ಸಾವಯವ ಗೊಬ್ಬರನ ಉಪಯೋಗಿಸಿದ್ದೀನಿ, ಜೊತೆ ಜೀವಾಮೃತನ ಮಾಡಿದ್ದೀನಿ, ಜೊತೆ ಸಗಣಿ ಗೊಬ್ಬರನ ಕೊಟ್ಟಿದ್ದೀನಿ ಅಂತ.
ಅದೇ.
ಇವತ್ತು ನೀವು ನೋಡಿದ್ರಲ್ಲ ಪ್ರತ್ಯಕ್ಷವಾಗಿ.
ಹೌದು. ಅದೇ ನಾವು ಸಹ ಮುಂದೆ ನಮ್ಮ ತೋಟಗಳಿಗೂ ಬಳಸೋಣ ಅಂತಂದು ಈಗ ಅದಕ್ಕೋಸ್ಕರ.
ಅದೇ ನೋಡೋಕ್ಕೆ ಬಂದ್ರಿ ಪ್ರತ್ಯಕ್ಷವಾಗಿ ಅದನ್ನ. ಓಕೆ ಕೃಷ್ಣ, thank you.
ಧನ್ಯವಾದ.